Hotel style chutney ಹೇಗೆ ಮಾಡೋದನ್ನು ನೋಡ್ಕೊಂಡು ಬರೋಣ. ಇವಾಗ ಎಣ್ಣೆ ಬಿಸಿಯಾಗಿದೆ. ನಾನೊಂದು ಹತ್ತು ಹಸಿಮೆಣಸು ಹಾಕ್ತಿದ್ದೇನೆ. ಇದೊಂದು ಐದು ಜನಕ್ಕೆ ಸಾಕಾಗುತ್ತೆ chutney. ಅದಕ್ಕೊಂದು ಹತ್ತು ಹಸಿಮೆಣಸು ಹಾಕ್ತಿದ್ದೇನೆ. ಈ ಹಸಿಮೆಣಸು ಸ್ವಲ್ಪ ಫ್ರೈ ಆಯಿತು. ಒಂದು ಇಂಚು ಶುಂಠಿ ತಗೊಂಡಿದ್ದೇನೆ, ಅದು ಹಾಕ್ತಿದ್ದೇನೆ. ಮತ್ತೊಂದು ಐದಾರು ಬೆಳ್ಳುಳ್ಳಿ ತಗೊಂಡು ಅದು ಹಾಕ್ತಿದ್ದೇನೆ. ಮತ್ತು ಸ್ವಲ್ಪ ಪುಟಾಣಿ ಕಡಲೆ ತಗೊಂಡು ಒಂದು ಕಪ್ಪು, ಅದನ್ನು ಹಾಕ್ತಿದ್ದೇನೆ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡುವ. ಈಗ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ, ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಒಂದು ಮುಷ್ಟಿ ಬೇವಿನ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಫ್ರೈ ಆಯಿತು. ಗ್ಯಾಸ್ ಬಂದ್ ಮಾಡಿ ಸ್ವಲ್ಪ ಆರ್ಲಿಕ್ಕೆ ಬಿಡುವ. ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕಬೇಕು. ಗ್ಯಾಸ್ ಬಂದ್ ಮಾಡ್ತೇನೆ. ಇವಾಗ ಚೆನ್ನಾಗಿ ಆರಿದೆ, ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ. ಒಂದು ಮುಕ್ಕಾಲು ಚಮಚಷ್ಟು ಉಪ್ಪು ಹಾಕ ಹಾಕ್ಕೊಳ್ತಿದ್ದೇನೆ. ನಿಮ್ಗೆ ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಬಿಸಿ ನೀರು ಸ್ವಲ್ಪ ಚಪ್ಪೆ ಆಗಿದೆ, ಅದನ್ನು ಹಾಕ್ತಿದ್ದೇನೆ. ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ಳುವ. ಇವಾಗ ಸ್ವಲ್ಪ ಗ್ರೈಂಡ್ ಆಗಿದೆ. ಇವಾಗ ಕಾಯಿ ತುರಿ ಹಾಕ್ತಿದ್ದೇನೆ. ಕಾಯಿ ಒಂದು ಇಡೀ ಕಾಯಲ್ಲಿ ಅರ್ಧ ಕಾಯಿ ತಗೊಂಡಿದ್ದೇನೆ, ಅದು ತುರಿದು ಇಟ್ಕೊಂಡಿದ್ದೇನೆ. ಇದು ಇವಾಗ ಹಾಕುವ ಇದಕ್ಕೆ. ನಿಮ್ಗೆ ಕಾಯಿ ಬೇಡದಿದ್ದರೆ ಪುಟಾಣಿ ಕಡಲೆನೇ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಮತ್ತು ನೆಲಗಡಲೆ ಸ್ವಲ್ಪ ಹಾಕ್ಕೊಳ್ಳಿ ಹುರ್ಕೊಂಡು. ಕಾಯಿ ಹಾಕ್ಕೊಂಡು ರುಬ್ಕೊಳ್ಳುವ ಈಗ ಸ್ವಲ್ಪ ನೀರು ಹಾಕ್ಕೊಂಡು. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳುವ. ಒಂದು ಎರಡು ಚ ಎರಡು ಚಮಚ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬಿಸಿಯಾಗಲಿ ಸ್ವಲ್ಪ. ಎಣ್ಣೆ ಬಿಸಿಯಾಗಿದೆ. ಸಾಸ್ ಇವಾಗ ಸಾಸಿವೆ ಹಾಕ್ಕೊಳ್ಬೇಕು. ಸಾಸಿವೆ ಹಾಕ್ಕೊಳ್ತೇನೆ. ಆಮೇಲೆ ಉದ್ದಿನ ಬೇಳೆ ಹಾಕ್ಕೊಳ್ಳಿ. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಅದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಒಣಮೆಣಸು ಹಾಕ್ಕೊಳ್ಳಿ. ಒಂದು ಮೂರು ಒಣಮೆಣಸನ್ನು ಸ್ವಲ್ಪ ಪೀಸ್ ಮಾಡಿ ಹಾಕ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡಿ. ಇದು ಈಗ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೇನೆ. ಈಗ ಕರಿಬೇವು ಹಾಕ್ತಿದ್ದೇನೆ, ಬೇವಿನ ಸೊಪ್ಪು. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಫ್ರೈ ಆಯಿತು. ಇವಾಗ ರುಬ್ಬಿಟ್ಟು chutney ಹಾಕ್ತಿದ್ದೇನೆ. ನೀವು ಬೇಕಾದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೀರು chutney ಮಾಡ್ಕೊಳ್ಬೋದು. ಮತ್ತು ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಆಗಿದೆ. ಗ್ಯಾಸ್ ಬಂದ್ ಮಾಡ್ತೇನೆ.
ಇವಾಗ hotel style chutney ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.